ಈ ಏನು ಡೈರಿಗಳು, ಈ ಕೆ ಎಂ ಎಫ್ ಕೆಳಗಡೆ ಈ ಒಂದು ತುಮಕೂರು ಏನು ನಿಮ್ಮ ಡೈರಿ ಇದೆಯಲ್ಲ, ಇದೇ ರೀತಿ ಪ್ರತಿಯೊಂದು ಜಿಲ್ಲೆನಲ್ಲೂ ಒಂದೊಂದು ಡೈರಿ ಇರುತ್ತೆ. ಮತ್ತೆ ಈ ಡೈರಿ ಕೆಳಗಡೆ ತುಂಬಾ ಎಂ ಪಿ ಸಿ ಎಸ್ ಹಾಲು ಉತ್ಪಾದಕ ಸಹಕಾರ ಸಹಕಾರ. ಆ ಡೈರಿನಲ್ಲಿ ಏನಂದ್ರೆ ಹಾಲಿನ ಗುಣಮಟ್ಟ ಪರೀಕ್ಷೆ, ಅಂದ್ರೆ ಕೆಲವೊಂದು ಪರೀಕ್ಷೆಗಳನ್ನ ಮಾಡ್ತಾರೆ ಅವರು. ಆ ನಂತರ ಸಂಸ್ಕರಣೆ ಮತ್ತು ಮೌಲ್ಯದಲ್ಲಿ ಹಾಲು ಹಾಕ್ತೀರಾ. ಇಲ್ಲಿಂದ ಈ ಹಾಲು ಮಲ್ಸಂದ್ರದಲ್ಲಿ ಒಂದು ಡೈರಿ ಇದೆ, ದೊಡ್ಡ ಡೈರಿ. ಆ ಡೈರಿ ಹೋಗುತ್ತೆ. ಒಂದ್ ವೇಳೆ ಕಲಬೆರಕೆ ಆಗಿದ್ರೆ ಅವ್ರು ಏನಕ್ಕೂ ಉಪಯೋಗಿಸಲ್ಲ, ಎಲ್ಲ ಫುಲ್ ಆಚೆ ಚೆಲ್ತಾರೆ. ಇನ್ನೊಂದೇನಂದ್ರೆ ಅದ್ ಒಂದ್ ವೇಳೆ ಕಲಬೆರಕೆ ಆಗಿದ್ರೆ, ಗಿಣ್ಣು ಹಾಲು ಆಗಿದ್ರೆ ಏನ್ ಮಾಡ್ತಾರೆ ಅಂದ್ರೆ, ಅವ್ರೇನ್ ನಿಮ್ಗೆ ದುಡ್ಡು ನಿಮ್ಗೆ ದುಡ್ಡು ಬರುತ್ತೆ ಅಲ್ವಾ, ಒಂದ್ ಲೀಟರ್ಗೆ ಇಷ್ಟು ಅಂತ ಹೇಳ್ಬಿಟ್ಟು ಆ ದುಡ್ಡನ್ನ ಆ ಡೈರಿಯಿಂದಾನೇ ಕಳ್ಸೋದು. ಒಂದ್ ವೇಳೆ ಅದು ಕಲಬೆರಕೆ ಆಗಿದ್ರೆ, ಗಿಣ್ಣು ಹಾಲಾಗಿದ್ರೆ ದುಡ್ಡನ್ನ ಏನಾದ್ರೂ ಸಿ ಒ ಬಿ ಅಂತ ಒಂದು ಪರೀಕ್ಷೆ ಮಾಡ್ತಾರೆ. ಸಿ ಒ ಬಿ ನಲ್ಲಿ ಏನಂದ್ರೆ ಗಿಣ್ಣು ಹಾಲು ತಂದಿದಾರ, ಗಿಣ್ಣು ಹಾಲು ಏನಾದ್ರೂ ಅದ್ರೊಳಗಡೆ ಇದೆಯಾ ಅಂತ. ಇನ್ನೊಂದು ಕಲಬೆರಕೆ ಏನಾದ್ರೂ ಆಗಿದ್ಯಾ. ಕೆಲವು ಇಲ್ಲ ಅಂದ್ರೆ ಕೆಲವೊಂದ್ಸಲ ಸಂಘ ಮುಚ್ಚುವಂತ ಸಾಧ್ಯತೆಗಳು ಕೂಡ ಇರ್ಬಹುದು. ಅದಕ್ಕೆ ನಾವ್ ಹೇಳೋದೇನಂದ್ರೆ ಅದಕ್ಕೆ ನೀರನ್ನ ಮಿಕ್ಸ್ ಮಾಡೋದಾಗಿರ್ಬೋದು, ಸಕ್ಕರೆ ಆಗಿರ್ಬೋದು, ತುಪ್ಪ ಆಗಿರ್ಬೋದು, ಮತ್ತೆ ಗಿಣ್ಣು ಹಾಲು ಗಿಣ್ಣ ಮಾಡಬೇಡಿ, ಹೆಂಗ್ ಕರ್ದಿದ್ದೀರೋ ಹಂಗೆ ತಂದು ಹಾಕಿ ಅಂತ ಹೇಳಿ.
ಹಾಕಿದ್ರು ಸುಳ್ಳು ಹೇಳ್ತಾರಲ್ಲ ಜನ ರೈತರು. ಈಗ ಮೂರ್ ದಿವಸ ಐತೆ ಹಾಕ್ಸ್ಕೊಳಲ್ಲ ಅಂತಂದ್ರೆ ಯಾಕೆ ಹಾಕ್ಸ್ಕೊಳಲ್ಲ ಅಂದ್ರೆ
ಅವ್ರು ಹೇಳಿದ್ರು ನಾವ್ ಅವ್ರಿಗೆ.
ಕೊಬ್ಬಳ.